ಹಲೋ, ಹಾಯ್, ನಮಸ್ಕಾರ ಎಲ್ಲ ನನ್ನ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಸಿಹಿ ಸುದ್ದಿ ನೋಡೋಣ ಬನ್ನಿ. ಏನಂತ ಸಿಹಿ ಸುದ್ದಿ ನೋಡೋಣ. turameric rate, ಅರಿಶಿಣ ಬೆಲೆ, ಇಂದಿನ ಮಾರುಕಟ್ಟೆ ಬೆಲೆ ನಮ್ಮ ಇಂಡಿಯಾದಲ್ಲಿ ಯಾವ ಯಾವ ರಾಜ್ಯದಲ್ಲಿ ಎಷ್ಟೈತಿ ಇವತ್ತಿನ ರೇಟು ಬೆಲೆ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ದಿನನಿತ್ಯ ಶುಂಠಿ ಮತ್ತು ಈರುಳ್ಳಿ ಅರಿಶಿಣ ಬೆಲೆ ಶೇರ್ ಮಾಡ್ತಾ ಇರ್ತೀನಿ, ನಿಮ್ಮೆಲ್ಲರಿಗೂ ವಿಡಿಯೋ ಬರ್ತಾ ಇರ್ತಾವ. ಈ ವಿಡಿಯೋ ಪೂರ್ತಿ ನೋಡಿ, ಎಷ್ಟೈತಿ ರೇಟ ನೋಡ್ಕೊಂಡು ಬರೋಣ ತಡವೇಕೆ. ಕರ್ನಾಟಕದಲ್ಲಿ ಫಸ್ಟ್ ನೋಡೋಣ ಬನ್ನಿ, ಯಾಕಂದರೆ ನಾವು ಕನ್ನಡದವರಂದರೆ ಕರ್ನಾಟಕದ ಫಸ್ಟ್ ಹೇಳಬೇಕಾಗ್ತದೆ. ಕರ್ನಾಟಕದಲ್ಲಿ ನೋಡೋಣ ಬನ್ನಿ, ಹದಿನಾಲ್ಕು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲು, ಹದಿನೈದು ಸಾವಿರ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಚಿಕ್ಕದು ಮೀಡಿಯಮ್ಮು ಹದಿಮೂರು ಸಾವಿರದ ಎಂಟುನೂರು ರೂಪಾಯಿ ಇಂದಿನ ಕರ್ನಾಟಕ ಬೆಲೆ ಅರಿಶಿಣ. ಆಂಧ್ರ ಪ್ರದೇಶದಲ್ಲಿ ನೋಡೋಣ ಬನ್ನಿ, ಹನ್ನೆರಡು ಸಾವಿರದ ಐದುನೂರು ರೂಪಾಯಿ ಒಂದು ಕ್ವಿಂಟಲು, ಹನ್ನೆರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲು, ಮತ್ತು ಹನ್ನೆರಡು ಸಾವಿರದ ಎಂಟುನೂರು ರೂಪಾಯಿ ಒಂದು ಕ್ವಿಂಟಲು ಇಂದಿನ ಆಂಧ್ರ ಪ್ರದೇಶದ ಅರಿಶಿಣ ಬೆಲೆ. ತೆಲಂಗಾಣದಲ್ಲಿ ಹನ್ನೆರಡು ಸಾವಿರದ ನೂರು ರೂಪಾಯಿ, ಹನ್ನೆರಡು ಸಾವಿರದ ಎಂಟುನೂರು ರೂಪಾಯಿ, ಹತ್ತು ಹದಿಮೂರು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಲಾಸ್ಟ್ ಕ್ವಾಂಟಿಟಿ, ಚೆನ್ನಾಗಿ ಒಳ್ಳೆಯ ಡ್ರೈ. ಛತ್ತೀಸ್ಗಢದಲ್ಲಿ ನೋಡೋಣ ಬನ್ನಿ, ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ, ಹತ್ತು ಸಾವಿರದ ಐದುನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲು, ಹದಿನಾಲ್ಕು ಸಾವಿರದ ಐದುನೂರು ರೂಪಾಯಿ ಲಾಸ್ಟ್ ಚೆನ್ನಾಗಿದ್ದಿದ್ದು ಡ್ರೈ ಕ್ವಾಂಟಿಟಿ. ಮಧ್ಯಪ್ರದೇಶದಲ್ಲಿ ನೋಡೋಣ ಬನ್ನಿ, ಒಂಬತ್ತು ಸಾವಿರದ ಐದುನೂರು ರೂಪಾಯಿ ಒಂದು ಕ್ವಿಂಟಲು, ಹನ್ನೊಂದು ಸಾವಿರದ ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಒಳ್ಳೆ ಚೆನ್ನಾಗಿ ಕ್ವಾಂಟಿಟಿ, ಹದಿನಾಲ್ಕು ಸಾವಿರ ತನಕ ಇದೆ. ಉತ್ತರಾಖಂಡದಲ್ಲಿ ಒಂಬತ್ತು ಸಾವಿರದ ಐದುನೂರು ರೂಪಾಯಿ ಒಂದು ಕ್ವಿಂಟಲು, ಹತ್ತು ಸಾವಿರದ ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಮಹಾರಾಷ್ಟ್ರದಲ್ಲಿ ನೋಡೋಣ ಬನ್ನಿ, ಹದಿನಾಲ್ಕು ಸಾವಿರದ ಐದುನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲು, ಹದಿನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಒಂದು ಕ್ವಿಂಟಲು, ಹದಿನೈದು ಸಾವಿರ ಲಾಸ್ಟ್ ಚೆನ್ನಾಗಿ ಡ್ರೈ ಕ್ವಾಂಟಿಟಿ ಚೆನ್ನಾಗಿದ್ದಿದ್ದು ಕ್ವಾಲಿಟಿ ನೋಡಿದರೆ ಹದಿನೈದು ಸಾವಿರ. ಒಡಿಸ್ಸಾದಲ್ಲಿ ಎಂಟು ಸಾವಿರದ ಎಂಟುನೂರು ರೂಪಾಯಿ, ಒಂಬತ್ತು ಸಾವಿರದ ಒಂಬ ಒಂಬೈನೂರ ಐವತ್ತು ರೂಪಾಯಿ, ಹನ್ನೊಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಇಷ್ಟೆಲ್ಲ ಇವತ್ತು ಒಡಿಸ್ಸಾದಲ್ಲಿ ಸ್ವಲ್ಪ ರೇಟ್ ಕಮ್ಮಿ ಆಗಿದೆ. ಕೇರಳದಲ್ಲಿಯೂ ಅಷ್ಟೇ ಸ್ವಲ್ಪ ಕಡಿಮೆ ಆಯ್ತು ಇವತ್ತು. ಒಂಬತ್ತು ಸಾವಿರದ ಎಂಟುನೂರು, ಹನ್ನೊಂದು ಸಾವಿರದ ಆರುನೂರು, ಹನ್ನೆರಡು ಸಾವಿರದ ಐವತ್ತು ರೂಪಾಯಿ ಇಂದಿನ ಮಾರುಕಟ್ಟೆ ಬೆಲೆ ಅರಿಶಿಣ turameric का रेट. हड़द हड़द का ಬೆಲೆ बताइए आप लोग को, सभी लोग को वीडियो पूरा देख के अच्छा हो गए. ಈ ಅರಿಶಿಣ ಬೆಲೆ ನೋಡೋದಾದರೆ ಒಳ್ಳೆ ಕ್ವಾಂಟಿಟಿ ಜಾಸ್ತಿ ಇರ್ತದೆ, ಸ್ವಲ್ಪ ಮೀಡಿಯಮ್ಮು ಗುಂಡುಕು ದಪ್ಪ ಇದ್ದಿದ್ದು ಸ್ವಲ್ಪ ಕಮ್ಮಿ. ಗರಿಷ್ಠ ಕನಿಷ್ಠ ಬೆಲೆ, ಮಧ್ಯಮ ಬೆಲೆ ಎಲ್ಲವನ್ನು ಶೇರ್ ಮಾಡಿದ್ದೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.